ರಗಾಡ್ ಬಿದ್ದದ.
ನಂಬರ್ ಹತ್ತು ಬರತ್ ನಾವು 9 ಅಂತ
ಆಗ್ಲೇ ಆಗ್ಲಿ ಹಡದವ. ಈಗ ಅಲ್ಲಿ ಐತ್ ನೋಡ್ಗ.
ಈಗ ಇಲ್ಲಿ ಐತ್ ನೋಡ್ರಿ ಇದು.
ಈಗ ಐತ್ ನೋಡ್ಬೇಕ.
ತೊಗರಿ ಬೇಳೆ ತೊಗರಿ ಬೇಳೆ ಅದಾವ ನೋಡ್ರಿ.
ಈಗ.
ಹಗಲತ್ತ ಇದಕ್ಕ ನಾ ಭೀಮಾಪಾರಿ ಮಲ್ಲಾರ್ ತಾಡ್ಪತ್ರ ಅಂತ ಕೈಗೆ ಹತ್ಕೊಂಡ್ ಬಂದು ತೋರ್ಸಿನಿ.
ಐತಿ ಬೇಕಾದ್ರೆ ಹಚ್ಕೊಂಡ್ರು ಹನಿಗೆ ಹತ್ತತಿ.
ನಸಿನಾಗ ಆಗಿಲ್ಲಪ್ಪ ಇದು, ಹಗಲಿ ಐದಕ್ಕಾಗೈತಿ. ಸುಟ್ಟು ಸುಟ್ಟು ಹನಿ ಉದುರಾಡತ್ ನೋಡು.
ಈಗ ಇಲ್ಲಿ ಐತ್ ನೋಡಿ ಕೈ.
ಅವ್ರು ಸುರ್ಪಾನ್ ಕುಡಿಯಾಕ.
ಕೆದರ ಬರತೈತಿ ನೋಡುದು ಪೂರ.
ಅದು ಭಂಡಾರ ಹಳದಿ ಹಳದಿ ಬಿದ್ದೈತಿ.
ಹ್ಞೂ.
ಇದು ಕೇಸ್ ಅವ್ವನು ಅಲ್ಲೇ ಇದ್ರು ನೋಡಿ. ನೀನು ಹಂಗ ಭಂಡಾರ ಹತ್ಕೊಂಡಿದ್ದಳು.
ಬರ್ರಿ, ಮತ್ತೆ ಐತೆ ನೋಡಿ ಇಲ್ಲಿ.
ಕರ್ಕೊಂಡ್ ಹೋಗ್ತದ.
ಬರ.
ಆಗುದ ಸಿದ್ದವ್ವ ನೋಡಿ ನನಗೆ ಮಾಲ ಎಮ್ಮೆ ಕಟ್ಟಾಕತ್ತಿದ್ದ ಬಂದ್ ಹೇಳ್ದ ನಿಮ್ಮ ಮಗಳದಾಗ ಅಂತಂದ. ಅಡ್ಡಾಡಿ ನೋಡಿನಿ ಅವಾಗ ಇಲ್ಲೆಲ್ಲ ಬಂದು ಅಡ್ಡಾಡಿ ಹೋಗಿನಿ ನಾನು.
ಹಾಂ, ತೋರ್ಸಿಗೆಲ್ಲ ಐತೆ ನೋಡಿ, ಕ್ಲಿಯರ್ ಐತೆ ನೋಡು. ಹಚ್ಕೋರಿ, ಒಬ್ರು ಹನಿಗೆ ಹಚ್ಕೋರಿ, ಅದನ್ನ ಗೊತ್ತಾತತಿ. ಈಗ ಇಲ್ಲದ ನೋಡಿ ಒಟ್ಟು.
ಇಲ್ಲದನ.
ಈಗ ಮತ್ತೆ ಹಚ್ಕೊಂಡ್ರು ಹನಿಗೆ ಹಾಕತ್ ನೋಡಿ. ಈಗ ಇಲ್ಲಿ ಕೈಗೆ ಹಚ್ಕೊಂಡು ಎಲ್ಲ ಇದು.
ನೀವು ಇವು ತೋ, ನೀವು ತೋ.
ಈಗ ಈ ಕಡೆ ಬರ್ರಿ, ಇಲ್ಲಿ ಇಲ್ಲ ಇಲ್ಲೇ ಪಾದ ಬರ್ರಿ, ಈ ಕಡೆ ಇಲ್ಲೇ ಇಲ್ಲೇ.
ಪಡಪಣ ತೋರೇನು ಹೇಳ್ತೀನಿ. ಇಲ್ಲಿ ತೋರ.
ಹಾಂ, ನಂಬಿದ್ದು ಪಟಕ ಹತ್ತಾವ. ಈಗ ಪೂರ ಇದೇನಂತಂದ್ರೆ ಇದು ಬನಾರಸ್ ಕೈಗೆ ಹಚ್ಚಿ ಬರ್ತದ. ಈಗ ಇಲ್ಲೇ ನೋಡಿ ಪೂರ. ಅದ
ಅಲ್ಲ ಅಲ್ಲ, ಅದನ್ನ ಮಾಡಿನಿ.
ಐತ್ ನೋಡ್ಬೇವ ಈಗ.
ಇವೆಲ್ಲ ಪೂರ ಬಿದ್ದಾವ
ಅಲ್ಲ ಅಲ್ಲ.
ಸಣ್ಣಂದ ಬಿದ್ದೈತಿ.
ಅದು ಇದು ಆ ಪರ್ಸಾದ ಅದು ಬಿಡು.
ಅಲ್ಲ, ಅದು ಪರ್ಸದಾರ ಆ ಕಡೆ.
ಇದು ಹುಟ್ಟು ಅದ ನೋಡಿ ಬಿದ್ದೈತಿ.
ಈಗ ಇದೆಲ್ಲ ಶನಿವಾರ ಬೆಳಗ್ಗೆ, ಶುಕ್ರವಾರ ಸಂಜೆ, ನಿನ್ನೆ ಪೂಜಾರಿ ಇಲ್ಲಿ ಕುತ್ಕೊಂಡ್ ತೆಗಸು. ಈಗ ಇದು ಭಾಳ ಬಿದ್ದೈತಿ ನೋಡಿ.
ಅಲ್ಲಿ ತೆಗಿರೋ.
ಈಗ ಪಾರ.
ಪೂರ ಆಗೈತಿ. ಏನು ಸುಖ ಏನ?
ಬಿದ್ದೈತಪ್ಪ ಇಲ್ಲ ಮನಿ ಸುತ್ತಮುತ್ತ ಬಾಳ.
ಆಗೈತ. ನಾ ನೋಡೇವ, ನಾ ನೋಡೇನಿ.
ಏನಾಯ್ತಲ್ಲ?
ಅವ್ನು ಬರ್ದಾಗನ ಹೇಳ್ತಾನ ನಾನು ಬರ್ತೈತಿ ಸತ್ತೈತಿ.
ಹಾಂ, ಅವುಗಳು ಸುಮಾರು ಆಕತ್ತ ನೋಡಿ.
ಇದಕ್ಕ ಆಗೈತವ ಅವಾಗ ಇದು ಬರ್ತೈತಿ ಬರ್ರಿ.
ಯಾಕೆ ಸುಳ್ಳು ಹೇಳೋದು?
ಇದು ಬರ್ತೈತಿ ನೋಡಿ ಕೆಲ್ಸಪ್ಪ ತಗೋಬರ್ರಿ.
ಹಾಂ, ಈ ಪರ್ಸನ್ ಬರ್ತಾನ ನೋಡಿ.
ಪೂಜಾರ್ ಗೌಡ ನೀರ್ ತಗೋಣ.
ಮನ್ಯಾಗ ಒಂದು ಮಜ್ಜಿಗೆ ಕೊಡ ತಂದ.
ಭಂಡಾರ ಮತ್ತೇನು ಬೇರೆ ಸಾಧ್ಯನೇ ಇಲ್ಲ ಇದು. ಭಂಡಾರ ಬಿಟ್ಟು ಬೇರೆ ಏನು ಸಾಧ್ಯ ಇಲ್ಲ. ಭಂಡಾರ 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 ಬಿಟ್ಟು ಭಂಡಾರ.
ಇಲ್ಲ, ಅವ್ರು ಉಂಗುರ ಹಚ್ಕೊಂಡ್ರೆ ಹಚ್ಕೊಡ್ರಿ ಎಲ್ಲ ಕೈ ಬರ್ತದೆ, ಎಲ್ಲ ಬರ್ತದ್ರಿ.
ಮನಿ ಮೇಲೆ ಹತ್ಕೊಂಡ ನೋಡ್ರಿ ಅದ.
ಎಲ್ಲ ಅದ ನೋಡಿ. ಈಗ ಕೈಯಾಗ ಹತ್ಕೊಂಡ್ ಬೇಕಂತ ತಲೆ ಹತ್ಕೊಂಡ್ರಿ ಹಂಗ ಬೀಳ್ತದ.
ಅದು.
ಈಗ ಬಂದ್ರೆ ಬಲ ಹೆಚ್ಕೊಂಡ್ ಮನುಷ್ಯನ ಏನಾರ ಸೃಷ್ಟಿ ಆಗಿತ್ತಪ್ಪ ಹೆಚ್ಚು
ಅಲ್ಲಿ
ಇದು ಬಂಡರ ಮಳೆ ಆಗೈತ ನಮಗ ಭಯ ಭಯ ಅನ್ಸಾಕತೈತಿ.
ಏನು ಭಯ ಇಲ್ಲ ಮಗಳ, ಭಯ ಇಲ್ಲ.
ಹೆಗ್ಗುರ್ ಮಾಣಿ. ಹಾ.
ಹ್ಮ್
ನಿಮ್ಗೆ ಸುಖ ಐತಿ.
ಹ್ಮ್
ಮಳಿ ದಾಟಿ ಬಂದಿಂದ ನಿಮ್ಗೆ ಸುಖಾನ ಐತಿ.
ಹ್ಮ್.
ನೀವೇನು ಚಿಂತೆ ಮಾಡಬ್ಯಾಡ್ರಿ, ನಾ ಅದೀನಿ.
ಇವತ್ತು ಬಂಡಾರ ಮಳಿ ಆಗಿದ್ದು ಹೆಂಗೈತಿ ಹೇಳಪ್ಪ.
ಹಾ ಹಾ. ಬಂಡಾರ ಮಳೆ ಹೇಳ ಮೊದಲ.
ಚಲೋ ಐತಿ,
ಹಾ.
ಹ್ಮ್
ಚಲೋ ಐತಿ ಮಗಳ, ಚಲೋ ಐತಿ.
ಹ್ಮ್.
ಪರ್ಸದತ್ರಿ.
ಹ್ಞೂ.
ದುರ್ಗಮ್ಮ ಲಿಂಗಪ್ಪ ಬಂದೈತಿ ದುಗುಳಳಿಗೆ ಇವರ ಸಂಬಂಧ ಈ ಕಡೆ ಅಂತ ಅನುಕೂಲ ಬಂದಾಗ ಇದು ದುರ್ಗಮ್ಮ ನಾವು ಬಂದ ಅನ್ಕೊಂಡು ನಮ್ಮ ದೇವ್ರ ಆಕೆ.
ಈಗ 5:30 ಆಗಿರ್ಬೇಕು, ಹೌದಿಲ್ಲ?
ಹ್ಞೂ. ಅಲ್ಲ.
ಮೊದಲು ನೋಡಿದ್ವಿ, ಈಗ ಅದದ್ದು ನೋಡ್ಯಾವ ನೋಡಿ, ನಿನ್ನೆ ಅದದ್ದು ನೋಡ್ಯಾವ ನೋಡಿ.
ಹ್ಞೂ.
ಆ ಮುದುಕ ನೀ ಏನಾರ ನೋಡೇನು?
ನಮ್ಗೆ ಹಳದಿ ಮಳೆ ಆ ಥರ ನಮ್ಗೆ ಸುಖ ಐತೆ, ಹ್ಯಾಂಗೈತೆ ಅನ್ನೋದು ಎಷ್ಟು ಬರ್ತದೆ. 5:30ಗೆ ಆಗೈತೆ ನೋಡ್ರಿ ಅದು. ಎಲ್ಲರೂ ನೋಡ್ಯಾರ್ರಿ, 4 ಮಂದಿ ನೋಡ್ಯಾವ ನೋಡಿ. ಬಾಳನ ಮಗ, ಬಾಳವ್ವ, ನನ್ನ ಮಗಳು ಒಟ್ಟರು ನೋಡಿ.
ನಾವು ನೋಡಿ ನೀನು ಮಾತಾಡ್ಸಿ ಬಂದಿಲ್ಲ ಮನೆ ಇಲ್ಲ ನಮ್ಮ ಅವ್ರು ಇಲ್ರಿ ಈಕಿನ.
ಹಾಂ.
ಆ ಇವನು ಕೊಟ್ಪಾಟಿ ಮೇಲೆ ಬಿದ್ದಿದ್ದು ಪೊಲೀಸರು ಕೊಟ್ಪಾಟಿ ಮೇಲೆ ಹೋಗಿ ಹಿಂಗೆ ತಗೊಂಡು ನೋಡಿಲ್ಲ ಬಂಡಾರ ಮಳೆ.
ಎಲ್ಲ ಹಾಳಿ ಮೇಲೆ ಪಾಳಿ ಮೇಲೆ ಎಲ್ಲ ಆಗೈತಿ.
ಹ್ಞೂ.
ಈಕಿನ ಮಗನ ಮನೆ ಮುಂದೆ.
ಹ್ಞೂ.
ಅವಂಗ ಗೊತ್ತ, ಅವ ಏನ್ ಮಾಡ್ತಾನ ಗೊತ್ತ.
ನಿಮ್ಮ ಹೆಸರು ರೀ?
30 ವರ್ಷ ಆಯ್ತು ರೀ. ಆ ಒಮ್ಮೆ ಇಂಥ ಮಳೆ ಆಗಿಲ್ಲ ಒಟ್ಟು. ಬಿದ್ರೆ ಒಟ್ಟು ಆನಿಕಲ್ ಮಳೆ, ಒಟ್ಟು ಏನೋ ದೊಡ್ಡ ಪ್ರಮಾಣ ಮಳೆ ಆಯ್ತು, ಆನಿಕಲ್ ಮಳೆ ಬಿದ್ದಿರತ್ರಿ. ಆದ್ರೆ ನಿನ್ನೆ ಸಾಯಂಕಾಲ 5 ಗಂಟೆಗೆ ಬಿದ್ದದ ನೋಡ್ಯಾದಾರೆ. ಆದ್ರೆ ಭಂಡಾರ ಟೈಪ್ ಬಿದ್ದತ್ರಿ ಅದು. ಬೆಳಗಿನ ಟೈಮ್ನಾಗ ಇವ್ರು ಕೆಂಚಪ್ಪ ಮೇಲ್ನಾಡ್ ಅನ್ನೋರು ಬಂದು ನಮಗೆ ಹೇಳಿದ್ರಿ, ನಾ ಪೂಜೆಗೆ ಬಂದ ಟೈಮ್ದಾಗ ಹೀಗ್ರಿ ಸ್ವಲ್ಪ ಮಳೆ ನಿನ್ನೆ ಆಗೈತಿ, ಸ್ವಲ್ಪ ಭಂಡಾರ ಚೆಲ್ದಂಗೆ ಆಗೈತ್ರಿ, ಅದು ಸ್ವಲ್ಪ ನೋಡ್ಬೇಕು, ನೋಡೋಣ ತಡೀತ ಬಂದ್ರಿ. ಊಟ ಇಬ್ರು ಕೂಡ ನೋಡಿದ್ರಿ. ಮತ್ತು ಗ್ರಾಮಸ್ಥರು ಬಂದ್ರಿ, ಹಿರಿಯರು ಎಲ್ಲರೂ ಕೂಡಿ ಆ ನೋಡಿದವ್ರನ್ನೂ ಕರೆದೇವ್ರಿ. ಅವ್ರು ಬಂದು ನಿನ್ನೆ ಸಂಜೆ 5 ಗಂಟೆಗೆ ಆಗೈತಪ್ಪ, ಅದಕ್ಕೆ ನಾವು ನೋಡ್ರಿ ಎಲ್ಲರ ತನಕ ನಾವು ನೋಡಿದ್ರಿ. ಅದು ಒಟ್ಟು ಕೈಯಾಗ ತೊಗೊಂಡ್ರೆ ಭಂಡಾರ ಟೈಪ ಆಗತ್ತೆ ರೀ. ಅದು ಒಟ್ಟು ನಮ್ಮ ಗುಡಿ ಸುತ್ತಮುತ್ತಲ ಎಲ್ಲ ಕಡೆ ಚೆಲ್ಲೈತೆ ರೀ ಒಟ್ಟು.
ಇದು ನೋಡ್ರಿ, ಇಲ್ಲಿ ನಾವಂದ್ರೆ 7 ಹಳ್ಳಿ ನಡ್ಗಾಡಿ ಅಂತೇಳಿ ಕೃಷ್ಣಾ ನದಿ ಒಳಗೆ ನಡು ಸೆಂಟ್ರದ್ದು ಬಿಟ್ಟು ಬಂದು ಸುಮಾರು ನಾವು ಭಾಳ ದಿನ ಆತು. ನಾವು ಬಿಟ್ಟು ಬಂದು ಇಲ್ಲಿ ಒಂದು 20-30 ವರ್ಷ ಆತು. ಇಲ್ಲಿ ಸಂಜೆ ಮೂರ್ತಿ ದೇವಸ್ಥಾನ ಅಲ್ಲಿನೂ ಇತ್ತು. ಇಲ್ಲಿ ನಾವು ಒಂದು ಐದು ಎಲ್ಲರೂ ಕೂಡಿ ಕಟ್ಸಿದಾರೆ. ಸುತ್ತ 10 ಹಳ್ಳಿ ಮಂದಿ ಎಲ್ಲ ನಮ್ಮ ಸಂಜೆ ಮೂರ್ತಿ ದೇವಸ್ಥಾನಕ್ಕೆ ಭಾಳ ನಡ್ಕೋತಾರೆ. ಇಲ್ಲಿ ಈ ದೇವರದ ಪ್ರಭುಳಿ ದೊಡ್ಡದದ. ಮತ್ತು ಅದು ನಿನ್ನೆ ಏನಾಗ್ಬಿಟ್ಟೈತೆ ನಮ್ಮಲ್ಲಿ ಅಚ್ಚರಿ ಅಂತಂದ್ರೆ, ಒಂದು ಭಂಡಾರ ಮಳೆ ಅಂದಂಗೆ ಹಳದಿ ಬಣ್ಣದ ಮಳೆ ಆಗಿಬಿಟ್ಟತಿ. ಅದು ಸಂಜೆ 5 ಗಂಟೆ ಮೇಲೆ ಆಗಿತ್ತತ. ಸುದ್ದಿ ಬತ್ತು ಆ ಹೊತ್ನಾಗ ಹಂಗೆ ಸ್ವಲ್ಪ ಕಾತ್ಲಾಗನ ಯಾರು ಅಲ್ಲಿ ಕಾಲ ಹಾಕಿಲ್ಲ ಅಂತೇಳಿ ತಿಳ್ಕೊಂಡು ನಾವು ಸುಮ್ಮಾಗಿದ್ದೆವು. ಮುಂಜಾನೆ ಬೆಳಿಗ್ಗೆ ಎಲ್ಲರೂ ಜನ ಕೂಡಿದೆವು, ಅಲ್ಲಿ ಕೂಡೆಲ್ಲ ನೋಡಿದೆವು. ಆದ್ರೆ ಹಿಂಗೆ ಬಟ್ಟಿಂದ ತೆಗೆದ್ರೆ ಮಾತ್ರ ಭಂಡಾರ ಇದೆ, ತೆರಿ ಬೇಕಾದ್ರೆ ಹಚ್ಕೋಬೋದು. ಇಡೀ ಸಂಜೆ ಮೂರ್ತಿ ಸುತ್ತ ದೇವಸ್ಥಾನ ಇಟ್ಟಲ್ಲ, ಇದ್ರ ಒಂದು 20-30 ಸುತ್ತಮುತ್ತ 20-30 ಫೂಟ್ ಸುತ್ತ ಅವನ್ನೆಲ್ಲ ಇದು ಉದುರೈತಿ ಹಿಂಗೆ. ಅದು ಏನೋ ಕೆಟ್ಟದ್ದು ಒಳ್ಳೇದು ನಮಗಂತೂ ಗೊತ್ತಿಲ್ಲ. ಇದಕ್ಕಂದ್ರೆ ಅದು ಎಲ್ಲರೂ ಊರಂಗೆ ಗ್ರಾಮಸ್ಥ ಎಲ್ಲರೂ ನಮ್ಮ ಊರಾಗ ಹಿರಿಯರಂತ ಅಜ್ಜಿಯರು ನೋಡಿದ್ರು. ಅವರು ನಾವು ನೋಡಕ್ಕೆ ಮುಂಜಾನೆ ಬರ್ಬೇಕು, ಅವ್ರು ಇಲ್ಲಿ ದೇವ್ರಿಗೆ ಬಂದ್ರು ಆ ಟೈಮ್ಗೆ. ಇನ್ನು ಇಂಥ ಟೈಮ್ಗೆ ಆಗೈತಪ್ಪ ನೋಡ್ಯಾವ, ನಾವು ಇಲ್ಲಿ ಇದ್ದೇವು ಅಂತೆಲ್ಲ ಹೇಳಿದ್ರು. ಅದು ಹ್ಯಾಂಗೆ ಅದು ಕಾರಣಕ್ಕಾಗೈತೆ ನಮಗಂತೂ ಗೊತ್ತಿಲ್ಲ. ಒಟ್ಟು ನಿನ್ನೆ ಮಾತ್ರ ಭಂಡಾರ ಮಳೆ ಇಲ್ಲ. ಅದಕ್ಕೆ ಮುಂಜಾನೆ ಎಲ್ಲರೂ ನೋಡಿದ್ದಾರೆ ಬಂದು.
ಏನ್ರಿ ಹಿಂಗೆ?
ಈ ಮೊದಲದು ಏನಾಗಿಲ್ಲ ರೀ ಅದು. ಈಗ ಮೊದಲಕ್ಕೆ ಹಿರಿಯರು 80-90 ವರ್ಷದಲ್ಲಿ ಅವ್ರು ಮುದುಕಿಯರ್ನ ಕೇಳಿದಲ್ಲ, ಮತ್ತೆ ನೀವು ಕೇಳಿದ್ರೆ ನಾವು ಕೇಳಿದೆವು. ಮೊದಲು ಇಲ್ಲಿ ಏನಾಗಿಲ್ಲ ಅಂತ ಹೇಳಿದ್ರು ಅವ್ರು.
ರೀ.
ನಮ್ಮ ಹೆಸರು ಕೆಂಚಪ್ಪ.